ಅಲ್ಪಸಂಖ್ಯಾತರು ಕಾಂಗ್ರೆಸ್ ಪಕ್ಷದ ವೋಟ್ ಬ್ಯಾಂಕ್ ಆಗಿ ಸಂಪೂರ್ಣ ಪರಿವರ್ತನೆಯಾಗಿದ್ದಾರೆ. ಯಾವುದೇ ರೀತಿಯ ಷರತ್ತುಗಳಿಲ್ಲದೆ ಸದಾ ಕಾಂಗ್ರೆಸ್ಸಿಗೆ ಬೆನ್ನೆಲುಬಾಗಿ ನಿಂತಿರುವ ಇವರನ್ನ ಪಕ್ಷ ಯಾವುದೇ ಸ್ಥಾನಮಾನಗಳನ್ನು ಸರಿಯಾಗಿ ಒದಗಿಸದೆ ಕಾರ್ಯಕರ್ತರನ್ನ ನಿರಾಶೆಪಡಿಸಿದೆ. ಈ ಬಗ್ಗೆ ಶಾಸಕರು, ಪಕ್ಷದ ಮುಖಂಡರು ಹೆಚ್ಚಿನ ಜವಾಬ್ದಾರಿಯಿಂದ ಅವರ ಸ್ಥಾನಮಾನಗಳ ಬಗ್ಗೆ ಗಮನಹರಿಸಬೇಕೆಂದು ಸಭೆಯಲ್ಲಿ ಮಾತನಾಡಿದ ಕಾರ್ಯಕರ್ತರು ತಮ್ಮ ಅಹವಾಲು ತೋಡಿಕೊಂಡರು. ಕುಶಾಲನಗರದಲ್ಲಿ ಈ ಸಂದರ್ಭ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರಗೌಡ, ಅಲ್ಪಸಂಖ್ಯಾತರು ತಮಗೆ ಸಿಗಬೇಕಾದ ಸ್ಥಾನಮಾನಗಳ ಬಗ್ಗೆ ಆತಂಕ ಪಡಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷ ಎಲ್ಲ ರೀತಿಯಿಂದಲೂ ಅವರ ಹಿತವನ್ನ ಕಾಯುತ್ತೆ. ಪಕ್ಷದಲ್ಲಿ ಅಲ್ಪಸ್ವಲ್ಪ ಅಭಿಪ್ರಾಯ ಭೇದಗಳಿದ್ದರೂ ಅಲ್ಪಸಂಖ್ಯಾತರ ಹಿತ ಕಾಯುವಲ್ಲಿ ಯಾವುದೇ ರೀತಿಯಲ್ಲಿ ವಿಫಲಗೊಂಡಿಲ್ಲ. ಅವರಿಗೆ ಎಲ್ಲ ರೀತಿಯ ಸ್ಥಾನಮಾನಗಳು ಸಿಗುತ್ತವೆ ಎಂದರು.
ನನಗೆ ನೀವು ಹೇಳ್ದಂಗೆ ನಿಮ್ಮ ಜಾಗದಲ್ಲಿ ನಿಮಗೆ ಯಾವ ರೀತಿ ಕೆಲವರು ನಮ್ಮ ಫೌಂಡೇಶನ್ ನಿಮ್ಮ ಅಸ್ತಿತ್ವನ ನಾವು ಅಲ್ಲಾಡ್ಸಕ್ಕೆ ಪ್ರಯತ್ನ ಮಾಡ್ತಾರೆ, ನಮಗೂ ಅದೇ ರೀತಿ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಸ್ನೇಹಿತರು ಹೇಳ್ದಂಗೆ ಅತಿ ಚಿಕ್ಕ ವಯಸ್ಸಿನ ಶಾಸಕರಂತ ನೀವು, ನನಗೂ ವಯಸ್ಸಾಯ್ತಾ ಇತ್ತು ಈಗ ಚಿಕ್ಕ ವಯಸ್ಸಾದಂತ ನಮಗೂ ಕಡೆಗಣಿಸಕ್ಕಂಥ ಪ್ರಯತ್ನ ಪಾರ್ಟಿ ವತಿಯಿಂದ ನಡೀತಾ ಇರ್ತದೆ. ನಾವಿಲ್ಲ ಅಂತಲ್ಲ, ಅಂತ ಅನುಭವಿಸ್ಕೊಂಡು ಖುಷಿ ಖುಷಿಯಾಗಿ ನೆಗಾಡ್ಕೊಂಡು ಹೋದ್ರೇನೆ ನಾನು ನಿಮಗೆ ಶಕ್ತಿ ಕೊಡಕ್ಕೆ ನನಗೆ ಅವಕಾಶ. ಇಲ್ಲಾಂದ್ರೆ ನಾನೇ ಅಲ್ಲಿ ನನ್ನ ತುಳಿತ ಅವರೇ ನನಗೆ ಅನುಕೂಲ ಮಾಡ್ಕೊಡ್ತಾರೆ ಅಂತ ಹೇಳಂತ ನಾವು ಏನಾದ್ರು ಗೊತ್ತಾದ್ರೆ ನನಗೆ ಗೊತ್ತಿರಗೆ ಪಾಟೀಲ್ ಆಗಿರ್ಬೋದು, ನಮ್ಮ ಸಂಪುಟ ಸಚಿವರು ಯಾವ ಸಚಿವರು ನಮ್ಗೆ ಏನೂ ಕಡಿಮೆ ಮಾಡಿಲ್ಲ. ನನಗೆ ಗೊತ್ತಿರಗೆ ಪಕ್ಕಾ ಕ್ಷೇತ್ರಗಳಲ್ಲೂ ಪಕ್ಕಾ ಜಿಲ್ಲೆಗಳಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅನುದಾನ ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಬಂದಿದೆ ಅಂತ ನಮ್ಮ ಎಲ್ಲ.
ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ವಿಪಿ ಶಶಿಧರ್ ಮಾತನಾಡಿ, ಇಂದಿನ ದಿನಗಳಲ್ಲಿ ಅಲ್ಪಸಂಖ್ಯಾತರು ತಮ್ಮ ಪಕ್ಷದ ಪರವಾಗಿದ್ದಾರೆ ಎಂಬ ಭ್ರಮೆಯಲ್ಲಿ ನಾಯಕರು ಇರಬಾರದು. ಅವರಿಗೆ ಪರ್ಯಾಯ ವ್ಯವಸ್ಥೆ ಇದ್ದರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಂಬಿಕೆ ಇಟ್ಟುಕೊಂಡು ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆಂದರು.
ನಾವು ಪಕ್ಷವನ್ನು ಫುಲ್ ಪುನರ್ ಸಂಘಟನೆ ಮಾಡಬೇಕು. ತಳಮಟ್ಟದಿಂದ, ವಲಯ ಮಟ್ಟದಿಂದ ಜಿಲ್ಲೆವರೆಗೆ ಎಲ್ಲಾ ರೀತಿಯ ಒಂದು ಇದನ್ನು ಕೂಡ ಆ ಸಮಯದ ಅವಧಿಯನ್ನು ಇಟ್ಟುಕೊಂಡು ಆ ಮಾಡ್ಬೇಕಂತ ಹೇಳಿ ಈಗಾಗಲೇ ಕೆಪಿಸಿಸಿ ಚರ್ಚೆ ಆಗಿದೆ. ಒಂದ್ ಬಾರಿ ಅವರು ನಮ್ಗೆ ಆಜ್ಞಾ ಪತ್ರ ಕೂಡ ಕಳಿಸಿದ್ರು. ಆದ್ರೆ ಪುನಃ ಅದನ್ನ ಹಿಂಬಳಿಗೆ ತಗೊಂಡ್ರು, ಬೇಡ ಈಗ ಅದಕ್ಕೆ ಪುನಃ ಏನೋ ಚರ್ಚೆ ಮಾಡ್ತಿದೀವಿ ಅಂತ ಹೇಳಿ. ಪೂರ್ಣ ಪ್ರಮಾಣದಲ್ಲಿ ಪಕ್ಷವನ್ನು ಪುನರ್ ಸಂಘಟಿಸಬೇಕು ಅಂತ ಹೇಳೋದು ಕೂಡ ಇವತ್ತು ಕಾಂಗ್ರೆಸ್ನ ಹೈಕಮಾಂಡ್ ಅಲ್ಲಿ ನಮ್ಮ ಜೊತೆ ಚರ್ಚೆ ಮಾಡಿದ್ರೆ ಅದು ಕೂಡ ನಡೀತಾ ಇದೆ. ಎಲ್ಲರನ್ನೂ ಕರೆದು ಮಾತಾಡಿಸಿ, ಶಾಸಕರು ಕೂಡ ಕರೆದು ಮಾತಾಡಿಸಿದ್ದಾರೆ. ಅದು ಯಾವ ರೀತಿ ತೀರ್ಮಾನ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಮ್ಗೆ ಯಾವುದೇ ಇದು ಮಾಡೋಕ್ಕಾಗೋದಿಲ್ಲ. ಆದ್ರೆ ಎಲ್ಲರ ಅವಧಿಯನ್ನು ಕೂಡ ಕೆಲವಾರು ಕಡೆ ಏನ್ ತಾವು ಹೇಳ್ತೀವಿ, ವಲಯ ಕಾಂಗ್ರೆಸ್ ಆಗಿ ಹತ್ತು ಹದಿನೈದು ಇಪ್ಪತ್ತು ವರ್ಷ ಒಬ್ಬರೇ ಇದ್ರು, ಅದ್ರಲ್ಲೂ ತಪ್ಪಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಇಪ್ಪತ್ತು ವರ್ಷಗಳಿಂದ ಕೊಡಗಿನಲ್ಲಿ ನಾವು ಯಾವುದೇ ಇದನ್ನು ಅದರಲ್ಲೂ ಮುಖ್ಯವಾಗಿ ನಮ್ಗೆ ಏನ್ ಬೇಕಾಗಿ ಶಾಸಕ.
ಯಾಕಂದ್ರು ಇದರಲ್ಲಿ ಅಧಿಕಾರ ಕಾಂಗ್ರೆಸ್ ಅಲ್ಲಿ ಸಿಗುತ್ತೆ, ಬಿಜೆಪಿ ಸಿಗೋದಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಇರ್ಬೋದು. ಆದ್ರೆ ಬಹಳಷ್ಟು ಮುಂಚೂಣಿ ಮುಂಚೂಣಿಯಲ್ಲಿ ನಿಂತಿರುವಂತಹ ನಾಯಕರು ನಮ್ಮ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅಪ್ಪಟ ಸಂಘರ್ಷದ ಹಾದಿಯನ್ನು ಹಿಡ್ಕೊಂಡು ಅವ್ರ ಮೇಲೆ ಬ- ಒಂದಷ್ಟು ದೂರುಗಳು, ಅವರ ಅವರನ್ನ ಬಂಧನಕ್ಕೊಳಪಡಿಸುವಂತ ಪ್ರಯತ್ನಗಳು, ಒಂದು ಕ್ಷಮಾಪಣೆಯನ್ನು ಕೇಳದೆ ಅವರು ನಡೆಸ್ತಿರುವಂತಹ ನಿರಂತರವಾದ ಸಂಘರ್ಷ, ಇದರ ಮುಂದೆ ಅಪ್ಪಟವಾದ ಒಬ್ಬ ಒಬ್ಬ ಕಾಂಗ್ರೆಸ್ನ ಪ್ರತೀಕ, ಕಾಂಗ್ರೆಸ್ನ ನಿದರ್ಶನ, ಕಾಂಗ್ರೆಸ್ ಹೇಗಿರಬೇಕು ಅನ್ನೋದಕ್ಕೆ ಅವರೊಂದು ಪ್ರತೀಕವಾಗಿ ಹೋಗ್ತಾರೆ. ಅವರು ಆರ್ ಎಸ್ ಎಸ್ ನ ಟೀಕೆ ಮಾಡುವಾಗೆ, ಅವರು ಸಾವರ್ಕರ್ನ ಟೀಕೆ ಮಾಡುವಾಗೆ, ಅವರು ಭಾರತೀಯ ಜನತಾ ಪಕ್ಷದ ಟೀಕೆ ಮಾಡುವಾಗೆ, ಉಳಿದ ನಮ್ಮ ರಾಜಕೀಯ ನಾಯಕರು ಇವತ್ತು ಟೀಕೆ ಮಾಡಲಿಕ್ಕೆ ಮುಜುಗರವನ್ನ, ಹಿಂಜರಿಕೆಯನ್ನ ಪಡ್ತಾ ಇರೋದನ್ನ ನಾವು ಗಮನಿಸ್ಕೊಂಡು ಬರ್ತಾ ಇದ್ದೀವಿ.